ಸರಬವರೇ ನಿನಗೆ.
ನಮಸ್ಕಾರ ಮಾತೆರೆಗ್ಲ. ಚಿಕ್ಕ ಮೇಳದ ಬಗ್ಗೆ ಕೇಂದರತ್ತೆ. ಒಂದು ಎಂಕಲ ಇಲ್ಲಡೆ ಬೈದಿನ ಸುಂಕದ ಕಟ್ಟೆದ ಶ್ರೀ ಅಂಬಿಕಾ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಸಂಚಾರಿ ಯಕ್ಷಗಾನ ಚಿಕ್ಕ ಮೇಳ ಬಳಗ. ಈ ವಿಡಿಯೋ ಪರ್ಬರ್ದ ದುಂಬೆ ಮಲ್ತಿತ್ತೆ, ಆಂಡ ಒಂತ ಲೇಟ್ ಬುಡೊಂದುಲ್ಲೆ. ಯಕ್ಷಗಾನಗ ಪೂಜನೀಯ ಮರ್ಯಾದೆನು ನಮ ಕೊರ್ಪ. ಅಂಚನೆ ನಿಕ್ಲೆಗ್ ಚಿಕ್ಕ ಮೇಳದ ಬಗ್ಗೆ ಏತು ಗೊತ್ತುಂಡು? ಯಕ್ಷಗಾನದನೇ ಒಂಜಿ ಕಲಾ ಪ್ರಕಾರ ಈ ಚಿಕ್ಕ ಮೇಳ. ಒಂದು ಪತ್ತನಾಜೆ ಕರಿದು ಮರಿಯಾಲದ ಪೊರ್ತುಡು ಯಕ್ಷಗಾನದ ತಿರುಗಾಟ ಇಜ್ಜಂದಿನ ಕಾಲುಡು ಕೆಲವೊಂಜಿ ಕಲಾವಿದರು ಜೀವನ ನಿರ್ವಹಣೆಗೋಸ್ಕರ ಭಾಗವತಿರು ಮದ್ದಳೆ ಬೊಕ್ಕ ವೇಷಧಾರಿನಕಲ್ನೊಟ್ಟಿಗೆ ಇಲ್ಲ ಇಲ್ಲಡೆ ಪೋದು ಪ್ರದರ್ಶನ ಮಲ್ಪುನವೇ ಚಿಕ್ಕ ಮೇಳ.
ಹೂವೇ.
ಮೇಳದಕಲು ಬನ್ನಗ ಅಕಲು ದುಂಬೆ ನಮಕ್ ತೆರಿಪಾದಿಲೆಕನೆ ಪೂ, ಫಲವಸ್ತು, ಅರಿ, ಬಚ್ಚಿರೆ ಬಜ್ಜೈ, ತಾರಾಯಿ, ಊದುಬತ್ತಿ, ದೀಪ, ಪೂಜೆಗು ಬೋಡಾಯ್ನೇನು ಮಾತ ತಯಾರಿ ಮಲ್ತದ ದೀವೊಡು. ಬಡ್ಸ ತೆಡಿಲು ಇತ್ತಂಡಲ ಬರ್ಪ ಪನ್ನಿ ಬೊಕ್ಕ ಬರಂದೆ ಕುಲ್ಲುಜೆರು ಮುಕ್ಲು. ಎಂಕ್ಲ ಇಲ್ಲಡು ತುಳಸಿ ಜಲಾಂತರ ಪನ್ಪುನ ಕಥಾಭಾಗಗ್ ಪೊರ್ಲುಡು ನಲ್ತದು ದೇವರ್ನ ಪೂಜೆಲ ಮಲ್ತದು ಪುಣ್ಯಫಲ ಎಂಕ್ಲೆಗ್ ತಿಕ್ಕಡಂದು ಪಂಡೇರು. ಯಾನ ಚಿಕ್ಕ ಮೇಳ ತೂವಂದೇ ರಡ್ಡು ವರ್ಷ ಕರಿದಿತ್ತಂಡು. ಈ ಸರ್ತಿ ಊರುಡು ತೂಯಿರ ತಿಕ್ಕಿನವೇ ಎನ ಭಾಗ್ಯ ಅತ್ತೆ. ಯಕ್ಷಗಾನಂ ಗೆಲ್ಗೆ ಯಕ್ಷಗಾನಂ ಬಾಳ್ಗೆ ಎಂದು ಪನೊಂದು ನಿಕುಲ್ಲ ಈ ಪೊರ್ಲುದ ಗೆಜ್ಜೆ ಸೇವೆನು ತೂಲೆ ಪನೊಂದು ವ್ಲಾಗ್ನು ಮುಗಿತೊಂದುಲ್ಲೆ. ಸೊಲ್ಮೆಲು ಮಾತೆರೆಗ್ಲ.
ಅಹುದೇವೆ ಗುಣಮಣಿ, ನಿನ್ನ ಮಾತುಗಳನ್ನು ಕೇಳುವಾಗ ಸಂತೋಷವಾಯಿತು.
ಹಾ, ಹೌದು. ಹಾ. ಹಾಗಾದ್ರೆ ಹೋಗುವ.
ಹಾಗಂತ ಬೇಸರವೂ ಕೂಡ ಆಗ್ತಾ ಇದೆ.
ಬೇಸರ ಯಾಕೆ?
ಗೊತ್ತಾಗ್ಲಿಲ್ವಾ?
ಹಾ ಹಾ.
ಜಲದಲ್ಲಿ ಹುಟ್ಟಿದಂತಹ ಜಲಂಧರ ನಾಮಕ ಆ ರಾಕ್ಷಸ ನಿನಗೆ ಸಹೋದರನೇ.
ಹಾ. ಹಾ. ಹೌದು.
ಹಾಗಾದ್ರೆ ನಿನ್ನಲ್ಲೇ ಒಂದು ಪ್ರಶ್ನೆಯನ್ನು ಕೇಳ್ತೇನೆ.
ಏನು?
ಜಲದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಜೀವರಾಶಿಗಳು ಕೂಡ ನಿನಗೆ ಸಹೋದರರೇ, ನಿನಗೆ ಸಂಬಂಧಪಟ್ಟವರೇ ಹೇಳು.
ಹಾಗೆ ಹೇಳಿದ್ರೆ ಆಗುತ್ತದಾ?
ಯಾಕೆ?
ಕಪ್ಪೆ ಕಿರ್ರ ಅಂತ ಕಿರುಚುತ್ತದೆ.
ಹೌದು.
ನಾನು ಕಪ್ಪೆ ಹಾಗೆ ಮಾತನಾಡ್ತೇನೆ? ಕಿರು ಕಿರುಚುತ್ತೇನೆ.
ಇಲ್ಲ, ಸರಿಯಾಗಿ ಮಾತಾಡ್ತೀಯ.
ನಾನು ಮಾತನಾಡುವುದು, ಅದು ಕಿರುಚುವುದು.
ಆ ಆ
ಹಾಗಂತ ಹಾವು ಜಲಚರ ಪ್ರಾಣಿ, ಅದು ಬುಸುಗುಟ್ಟುತ್ತಾ ಉಂಟು.
ಆ ಆ ಹ್ಮ್ ಹ್ಮ್ ಇಲ್ಲ.
ನಾನು ಬುಸುಗುಟ್ಟುತ್ತೇನಾ? ಇಲ್ವಲ್ಲ. ಅದಕ್ಕೆ ಮತ್ತು ನನಗೆ ಸಂಬಂಧವೇ ಇಲ್ಲ.
ಇಲ್ಲ.
ಹುಟ್ಟಿದಂತ ಜೀವರಾಶಿಗಳು ನೀರಿನಲ್ಲಿ ಇರುವ ವಾಸವಾಗಿರುವಂತದ್ದೇ ನೀರಿನಲ್ಲಿ ಇರುವುದು.
ಆ ಹೌದು.
ಹಾಗಂತ ನನ್ನ ಕಾಯದಂತೆ ನನಗೆ ಒಬ್ಬ ತಮ್ಮನಿದ್ದಾನೆ ಸಿಂಧುಮತಿ ಪಟ್ಟಣದಲ್ಲಿ.
ಆ ಹೌದು. ಸರಿ.
ಆತನಿಗೆ ಮದುವೆಯೂ ಆಗಿದೆ.
ಮದುವೆ ಆಗಿದೆ.
ಅವರೀರ್ವರನ್ನು ನೋಡಿಕೊಳ್ಳಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸಿಕೊಂಡಾಗ ನೀವು ಯಾಕೆ ನಿರಾಕರಿಸುವುದು ನನ್ನನ್ನು?
ನಿರಾಕರಿಸಲಿಲ್ಲ ನಾನು, ಪ್ರಶ್ನೆಯನ್ನು ಮಾಡಿದ್ದಷ್ಟೇ.
ಮತ್ತೆ ಪ್ರಶ್ನೆ ಯಾಕೆ ನೀವು?
ಹಾಗಂತ ನೇರವಾಗಿ ನಾವು ದಂಪತಿಗಳು ಅಲ್ಲಿಗೆ ಹೋಗುವುದೇ ತರವಲ್ಲ.
ಆ ಬನ್ನಿ ಹೋಗುವ.